ಡೆವಿಲ್ ಚಿತ್ರವು 100 ದಿನಗಳ ಕಾಲ ಯಶಸ್ವಿ ಪ್ರದರ್ಶನ ಕಾಣಲಿ.
ಜೈ ಡಿ ಬಾಸ್.
ಈ ವಿಡಿಯೋಲೂ ತುಂಬ ವೀಡಿಯೋಸ್ ಇದೆ ಆಯಿತಾ, ಡೆವಿಲ್ ಪ್ರಮೋಷನ್ಗೆ ಸಂಬಂಧಪಟ್ಟದ್ದು. ಕರ್ನಾಟಕದಾದ್ಯಂತ ಎಲ್ಲ ಕಡೆ ಎಲ್ಲ ವಿಭಾಗದವರು ಕೂಡ ತುಂಬ ವಿಶೇಷವಾಗಿ ದರ್ಶನ್ ಅವ್ರಿಗೆ ಪ್ರೀತಿಯ ಅಭಿಮಾನವನ್ನು ತೋರಿಸ್ತಾ ಇದ್ದಾರೆ, ಡೆವಿಲ್ಗೆ ಪ್ರಚಾರ ಕೊಡ್ತಾ ಇದ್ದಾರೆ. ಇಲ್ಲಿ ನೋಡ್ತಾ ಇದ್ದೀರಾ, ದರ್ಶನ್ ಅವರ ಅಭಿಮಾನಿಗಳು ಅಯ್ಯಪ್ಪ ಸ್ವಾಮಿ ಮಾಲೆ ಹಾಕ್ಸ್ಕೊಂಡಿದ್ದಾರೆ. ಆದರೂ ಕೂಡ ದರ್ಶನ್ ಅವರನ್ನು ಮರ್ತಿಲ್ಲ. ಆ ಜಾಗದಲ್ಲೂ ಕೂಡ ದರ್ಶನ್ ಅವ್ರಿಗೋಸ್ಕರ ವಿಶೇಷವಾಗಿ ಪ್ರಾರ್ಥನೆ ಮಾಡಿದ್ದಾರೆ, ವಿಶೇಷವಾಗಿ ಡೆವಿಲ್ನ ಪ್ರಮೋಟ್ ಮಾಡ್ತಾ ಇದ್ದಾರೆ. ಜಸ್ಟ್ ಇಮ್ಯಾಜಿನ್ ಮಾಡ್ಕೊಳ್ಳಿ, ದರ್ಶನ್ ಅವರಲ್ಲಿದ್ದಾರೆ, ಆದರೆ ಅಭಿಮಾನಿಗಳು ಯಾವ ಮಟ್ಟಿಗೆ ಅವರಿಗೆ ಪ್ರೀತಿ ಕೊಡ್ತಾ ಇದ್ದಾರೆ ಅಂತ. ದರ್ಶನ್ ಅವ್ರ ಕೈಗೇನಾದರೂ ಮೊಬೈಲ್ ಸಿಕ್ಬಿಟ್ರೆ I think 24x7 ನಿಮ್ಮ ವೀಡಿಯೋಸ್ಗಳು, ನಿಮ್ಮ ಫೋಟೋಸ್ಗಳನ್ನೇ ನೋಡ್ಕೊಂಡು ಕೂತಿರ್ತಾರೆ ಅಂತ ಅನಿಸುತ್ತೆ. ಯಾಕಂದರೆ ಅವರ ಅಭಿಮಾನಿಗಳು ಅಷ್ಟೊಂದು ಜಾಗಗಳಲ್ಲಿ ಅಷ್ಟೊಂದು ವಿಭಿನ್ನವಾಗಿ ಅಷ್ಟೊಂದು ಪ್ರೀತಿ ಕೊಡ್ತಾ ಇದ್ದಾರೆ. ನಿಜವಾಗ್ಲೂ ಖುಷಿಯಾಗುತ್ತೆ ದರ್ಶನ್ ಅವರಲ್ಲಿದ್ದಾರೆ, ಅಭಿಮಾನಿಗಳು ಈ ಮಟ್ಟಿಗೆ ಪ್ರೀತಿ ಕೊಡೋದನ್ನು. ಈಗ ನೀವು ನೋಡ್ತಾ ಇದ್ದೀರಾ, ನೆಲಮಂಗಲದಲ್ಲಿರುವಂಥ ಅಭಿಮಾನಿಗಳು ದೊಡ್ಡದಾದಂಥ ಒಂದು ದರ್ಶನ್ ಅವ್ರದ್ದು ಕನ್ನಡ ಬಾವುಟದ ಜೊತೆಗೆ ದರ್ಶನ್ ಅವರ ಭಾವಚಿತ್ರ ಉಳ್ಳದನ್ನು ತಂದು ಯಾವ ರೀತಿ ಅಭಿಮಾನಿಗಳು ಪೋಸ್ ಕೊಡ್ತಾ ಇದ್ದಾರೆ ಅಂತ. ಎಲ್ಲ ಕಡೆ ಅಂತೂ ಡೆವಿಲ್ ಅಂತೂ ಅದ್ಧೂರಿಯಾಗಿ ಪ್ರಮೋಟ್ ಆಗ್ತಾ ಇದೆ. ಎಲ್ಲ ಕಡೆ ಸ್ಟ್ಯಾಂಡಿಗಳು, ದೊಡ್ಡ ದೊಡ್ಡ ಬ್ಯಾನರ್ಸ್ಗಳು, ಕಟೌಟ್ಸ್ಗಳು, ಡೆವಿಲ್ ವ್ಯಾನ್ಗಳು, ಅಭಿಮಾನಿಗಳ ಟೀ ಶರ್ಟ್ಗಳು, ದರ್ಶನ್ ಅವರ ಅಭಿಮಾನಿಗಳು ಆಟೋಗಳ ಮೇಲೆ, ಬಸ್ಗಳ ಮೇಲೆ, ಬೈಕ್ಗಳ ಮೇಲೆ, ಅವ್ರ ಮೊಬೈಲ್ಗಳಲ್ಲಿ, ಅವ್ರ ಸ್ಟೇಟಸ್ಗಳಲ್ಲಿ, ಅವ್ರ ಅಕೌಂಟ್ಗಳಲ್ಲಿ. ಜಸ್ಟ್ ಇಮ್ಯಾಜಿನ್ ಮಾಡ್ಕೊಳ್ಳಿ, ಎಲ್ಲಿ ನೋಡಿದ್ರು ಡೆವಿಲ್ ಡೆವಿಲ್ ಡೆವಿಲ್, ಎಲ್ಲ ಕಡೆ ಡೆವಿಲ್ ಮಯ. ಜಸ್ಟ್ ಇದು ಪ್ರಾರಂಭ, ಇನ್ನೂ ರಿಲೀಸ್ಗೆ ಟೈಮ್ ಇದೆ, ಆಗಲೇ ಈ ಮಟ್ಟಿಗೆ ಪ್ರಮೋಟ್ ಮಾಡ್ತಾ ಇದ್ರೆ ಅಂದರೆ ಜಸ್ಟ್ ಇಮ್ಯಾಜಿನ್ ಮಾಡ್ಕೊಳ್ಳಿ. ಈಗ ಸದ್ಯಕ್ಕೆ ನೀವು ನೋಡ್ತಾ ಇದ್ದೀರಾ, ಬೆಂಗಳೂರಲ್ಲಿ ಭಾನುವಾರ ಒಂದು ದೊಡ್ಡದಾದಂತಹ ಒಂದು ರ್ಯಾಲಿಯನ್ನು ಇಟ್ಕೊಂಡಿದ್ದಾರೆ ದರ್ಶನ್ ಅವರ ಅಭಿಮಾನಿಗಳು. ಎಲ್ಲೆಲ್ಲಿ ಅಂದರೆ ಕುಂಬೇನ ಅಗ್ರಹಾರ, ಶೀಗೆಹಳ್ಳಿ, ದೊಮ್ಮಸಂದ್ರ, ಸಾದಾರಮಂಗ್ಲ, ಚನ್ನಸಂದ್ರ, ಬೆಳ್ತೂರು ಕಾಲೋನಿ, ಬೆಳ್ತೂರು, ಕಾಡುಗೋಡಿ, ಈ ಸುತ್ತಮುತ್ತ ಇರುವಂಥ ಅಭಿಮಾನಿಗಳೆಲ್ಲರೂ ಕೂಡ ಈ ಒಂದು ಪ್ರಚಾರದಲ್ಲಿ ಪಾಲ್ಗೊಳ್ಳಿ ಅಂತ ಅಭಿಮಾನಿಗಳು ಕೇಳ್ಕೊಳ್ತಾ ಇದ್ದಾರೆ. ಈ ಮೆಸೇಜ್ನ ಪಾಸ್ ಮಾಡಿ ಅಂತ ಒಂದಷ್ಟು ವಿಡಿಯೋಸ್ ಕಳಿಸಿದ್ರು, ರಿಕ್ವೆಸ್ಟ್ ಮಾಡ್ಕೊಂಡಿದ್ರು, ಹಾಗಾಗಿ ವಿಡಿಯೋ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ. ಧನ್ಯವಾದಗಳು.